ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ರತಿಯೊಬ್ಬ ಮನುಷ್ಯನ ಸ್ವಭಾವ ಅವರ ರಾಶಿಯ ಮೇಲೆ ಅವಲಂಬಿತವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ನಿಮಗೆ ಒಬ್ಬರ ಗುಣ ಸ್ವಭಾವ ತಿಳಿಯಬೇಕಾದರೆ ಅವರ ರಾಶಿಯ ಬಗ್ಗೆ ತಿಳಿದುಕೊಂಡರೆ ಸಾಕು. ಇಲ್ಲಿ ನಾವು ಮಹಿಳೆಯರ ರಾಶಿಗೆ ಅನುಗುಣವಾಗಿ ಅವರ ಸ್ವಭಾವ ಹೇಗಿರುತ್ತದೆ ಹಾಗೂ ಅವರಿಗೆ ಎಂತಹ ಹುಡುಗ ಇಷ್ಟವಾಗುತ್ತಾನೆ ಅನ್ನುವುದನ್ನು ತಿಳಿಸಿದ್ದೇವೆ. ಹಾಗಾದರೆ ನಿಮ್ಮ ಮೇಲೆ ಯಾವ ರಾಶಿಯ ಹುಡುಗಿಯರಿಗೆ ಪ್ರೀತಿ ಉಂಟಾಗುತ್ತದೆ ಎಂದು ತಿಳಿಯಲು ಈ ವಿಡಿಯೋವನ್ನು ನೋಡಿ. ಮೇಷರಾಶಿ. ನೀವು ಬಹಳ ಕೇರಿಂಗ್ ವ್ಯಕ್ತಿಯಾಗಿರುತ್ತೀರಿ. ನೀವು ನಿಮ್ಮ ಸಂಗಾತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀರಿ. ಅವರ ಅಗತ್ಯತೆಗಳನ್ನು ಹೇಳದೆಯೇ ತಿಳಿದುಕೊಳ್ಳುತ್ತೀರಿ. ಆದುದರಿಂದ ಇಂತಹ ಮಹಿಳೆಯರಿಗೆ ಕೇರಿಂಗ್ ಮಾಡುವ ಪುರುಷರೇ ಹೆಚ್ಚು ಇಷ್ಟವಾಗುತ್ತಾರೆ. ಅಲ್ಲದೆ ಅವರನ್ನು ಹೆಚ್ಚು ಇಷ್ಟಪಡುವ ಪುರುಷರು ಅವರಿಗೆ ಇಷ್ಟವಾಗುತ್ತಾರೆ. ವೃಷಭ ರಾಶಿ. ಈ ರಾಶಿಯವರಿಗೆ ಸ್ಟ್ರಾಂಗ್ ಪರ್ಸನಾಲಿಟಿ ಪುರುಷರು ತುಂಬ ಇಷ್ಟವಾಗುತ್ತಾರೆ. ಯಾವ ಪುರುಷರು ತಮ್ಮ ಕೆಲಸದ ಬಗ್ಗೆ ಹೆಚ್ಚು ಉತ್ಸುಕರಾಗಿದ್ದು ಜೀವನದ ಉದ್ದೇಶಗಳನ್ನು ತಿಳಿದುಕೊಂಡಿರುತ್ತಾರೆ, ಅಂಥವರು ವೃಷಭ ರಾಶಿಯ ಮಹಿಳೆಯರಿಗೆ ತುಂಬ ಇಷ್ಟವಾಗುತ್ತಾರೆ. ಮಿಥುನ ರಾಶಿ. ಈ ರಾಶಿಯವರಿಗೆ ಥ್ರಿಲ್ ಇಷ್ಟವಾಗುತ್ತದೆ. ಆದುದರಿಂದ ಇವರು ಅಡ್ವೆಂಚರಸ್ ಇಷ್ಟಪಡುವ ಜನರತ್ತ ಬೇಗನೆ ಆಕರ್ಷಿತರಾಗುತ್ತಾರೆ. ಅಲ್ಲದೆ ರಿಸ್ಕ್ ತೆಗೆದುಕೊಳ್ಳಲು ಏನು ಬೇಕಾದರೂ ಮಾಡುವ ಪುರುಷರು ನಿಮಗೆ ಮೊದಲ ನೋಟದಲ್ಲಿಯೇ ಇಷ್ಟವಾಗಿ ಬಿಡುತ್ತಾರೆ. ಅವರನ್ನು ಪಡೆದುಕೊಳ್ಳಲು ನೀವು ಏನು ಬೇಕಾದರೂ ಮಾಡುವಿರಿ. ಕಟಕ ರಾಶಿ. ನೀವು ಭಾವನೆಗಳೊಂದಿಗೆ ಆಳವಾಗಿ ಜೀವಿಸಿರುವ ಹುಡುಗಿ. ಆದುದರಿಂದ ನಿಮಗೆ ಆಕರ್ಷಕ ಹಾಗೂ ಭಾವನಾತ್ಮಕ ಆಸರೆ ನೀಡುವ ಹುಡುಗ ಇಷ್ಟವಾಗುತ್ತಾನೆ. ನಿಮಗೆ ಬಿಂದಾಸ್ ಆಗಿ ಲೈಫ್ ಎಂಜಾಯ್ ಮಾಡುವುದು ಇಷ್ಟ. ಆದರೆ ಇದರಿಂದ ನಿಮಗೆ ಕಷ್ಟ ಉಂಟಾಗುತ್ತದೆ. ಸಿಂಹರಾಶಿ. ನಿಮಗೆ ಬುದ್ಧಿವಂತ ಹಾಗೂ ರಚನಾತ್ಮಕ ವ್ಯಕ್ತಿ ಇಷ್ಟವಾಗುತ್ತಾನೆ. ತಮ್ಮ ಉತ್ಸಾಹ, ಯುನಿಕ್ನೆಸ್ ಮತ್ತು ಪ್ರತಿಬದ್ಧತೆಗಳಿಂದ ನಿಮ್ಮನ್ನು ಪ್ರೇರಣೆ ಮಾಡುವ ವ್ಯಕ್ತಿ ನಿಮಗೆ ಇಷ್ಟವಾಗುತ್ತಾನೆ. ನೀವು ಹುಟ್ಟು ನಾಯಕ ಪ್ರವೃತ್ತಿಯನ್ನು ಹೊಂದಿರುತ್ತೀರಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಭಾವನಾತ್ಮಕ ಮತ್ತು ಕಲಾತ್ಮಕ ಅಭಿವ್ಯಕ್ತಿ ಪುರುಷರು ಇಷ್ಟವಾಗುತ್ತಾರೆ. ಅವರು ನಿಮ್ಮ ಪ್ರೇರಣೆ ನೀಡುವ ಗುಣಗಳನ್ನು ಬಳಕೆ ಮಾಡಿಕೊಳ್ಳುತ್ತಾರೆ. ನಿಮ್ಮ ರಿಲೇಶನ್ಶಿಪ್ ಮುರಿದು ಹೋಗುವ ಸಂದರ್ಭದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರುತ್ತಾರೆ. ಅವರು ನಿಮ್ಮಿಂದ ಎಲ್ಲವನ್ನು ನಿರೀಕ್ಷೆ ಮಾಡುತ್ತಾರೆ, ಆದರೆ ನಿಮಗೆ ಏನೂ ನೀಡದೆ ಹೋಗುತ್ತಾರೆ. ತುಲಾರಾಶಿ.
ಶಕ್ತಿ, ಆತ್ಮವಿಶ್ವಾಸ ಮತ್ತು ಪ್ರೇರಣೆ ನೀಡುವ ಗುಣ ಇರುವ ವ್ಯಕ್ತಿಗಳು ಈ ರಾಶಿಯ ಮಹಿಳೆಯರನ್ನು ಆಕರ್ಷಿಸುತ್ತಾರೆ. ಇಂತಹ ವ್ಯಕ್ತಿಗಳು ನಿಮ್ಮ ಜೀವನದ ಮೇಲೆ ತುಂಬ ಪರಿಣಾಮ ಬೀರುತ್ತಾರೆ. ಅಲ್ಲದೆ ಅವರನ್ನು ನಿಮ್ಮ ಜೀವನದಲ್ಲಿ ಪಡೆದುಕೊಳ್ಳಲು ಇಷ್ಟಪಡುತ್ತೀರಿ. ವೃಶ್ಚಿಕ ರಾಶಿ. ನಿಮಗೆ ಸ್ನೇಹಶೀಲ, ಪ್ರಾಕ್ಟಿಕಲ್ ಮತ್ತು ಧೈರ್ಯಶಾಲಿ ಸಂಗಾತಿ ಇಷ್ಟವಾಗುತ್ತಾನೆ. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಹಿಂದೇಟು ಹಾಕದೆ ದೃಢತೆಯಿಂದ ನಿಮ್ಮ ಜೊತೆ ನಿಲ್ಲುವ ವ್ಯಕ್ತಿ ಈ ರಾಶಿಯವರಿಗೆ ಇಷ್ಟ. ನೀವು ಯಾವಾಗಲೂ ಕೊಡೋದನ್ನು ಇಷ್ಟಪಡುತ್ತೀರಿ. ಅದೇ ರೀತಿ ನಿಮ್ಮ ಸಂಗಾತಿಯಿಂದ ಪಡೆಯಲು ಸಹ ಇಷ್ಟಪಡುತ್ತೀರಿ. ಧನುರ್ರಾಶಿ. ನಿಮಗೆ ಬುದ್ಧಿವಂತ ಹಾಗೂ ಓಪನ್ ಆಗಿ ಮಾತನಾಡುವಂತಹ ವ್ಯಕ್ತಿ ಇಷ್ಟವಾಗುತ್ತಾರೆ. ಅಂದರೆ ತಮ್ಮ ಎಲ್ಲ ಸಾಹಸ ಕಾರ್ಯಗಳಲ್ಲಿ ಜೊತೆಯಾಗಿ ಕೊನೆಯವರೆಗೆ ಇರುವ ವ್ಯಕ್ತಿ. ನಿಮ್ಮ ಸಂಗಾತಿಗೆ ನಿಮ್ಮ ಹೃದಯ ಸೆಳೆಯುವಂತಹ ಎಲ್ಲ ಗುಣಗಳು ಇರಬೇಕು ಎಂದು ನೀವು ಬಯಸುತ್ತೀರಿ. ಮಕರ ರಾಶಿ. ನೀವು ಯಾವಾಗಲೂ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತೀರಿ. ಸ್ನೇಹಶೀಲ, ಸಂವೇದನೆ ಹೊಂದಿದ ಹಾಗೂ ಪ್ರಾಮಾಣಿಕವಾಗಿ ನಿಮಗೆ ಸದಾ ಬೆಂಬಲ ನೀಡುವ ಪುರುಷರು ಇಷ್ಟವಾಗುತ್ತಾರೆ. ಆದರೆ ತಮ್ಮ ನಿರ್ಧಾರದ ಪ್ರಕಾರ ಇಷ್ಟಪಡುವ ವ್ಯಕ್ತಿಯ ಬಗ್ಗೆ ನಿಮಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇರೋದಿಲ್ಲ. ಕುಂಭರಾಶಿ. ನೀವು ಸದಾಕಾಲ ಕನಸಿನಲ್ಲಿ ತೇಲಾಡುವ ಹಾಗೂ ಪದೇ ಪದೇ ತಮ್ಮ ಮನಸ್ಸನ್ನು ಬದಲಾಯಿಸುವ ವ್ಯಕ್ತಿಯಾಗಿರುತ್ತೀರಿ. ಆದುದರಿಂದ ನಿಮಗೆ ಸ್ಟ್ರಾಂಗ್ ಆಗಿರುವ ಹಾಗೂ ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ವ್ಯಕ್ತಿ ಇಷ್ಟವಾಗುತ್ತಾರೆ. ಮೀನರಾಶಿ. ನಿಮ್ಮ ಕನಸಿನ ಲೋಕದಿಂದ ನಿಮ್ಮನ್ನು ಹೊರಗೆ ತರುವಂತಹ ಬುದ್ಧಿವಂತ, ಕನ್ಸಿಸ್ಟೆಂಟ್, ಹೆಲ್ಪ್ಫುಲ್ ನೇಚರ್ ವ್ಯಕ್ತಿಯತ್ತ ಆಕರ್ಷಿತರಾಗುತ್ತೀರಿ. ಇಂತಹ ವ್ಯಕ್ತಿಗಳು ನಿಮಗೆ ಪ್ರಪಂಚದ ಅತ್ಯಂತ ರೊಮ್ಯಾಂಟಿಕ್ ವ್ಯಕ್ತಿ ಎಂದು ಅನಿಸುತ್ತದೆ.
ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.